Hi hello friends, ನಮಸ್ತೆ. ನಾನು ನಿಮ್ಮ ಪಿ ಕೆ ಕ್ರಿಯೇಷನ್. ಫ್ರೆಂಡ್ಸ್, ನೀವಿವಾಗ ನೋಡ್ತಿರೋ ಮನೆ ಟ್ವೆಂಟಿಗೆ thirty five seven hundred square ಫೀಟಲ್ಲಿ ಕಟ್ಟಿರೋ ಅಂಥದ್ದು. ಕಂಪ್ಲೀಟ್ ಆಗಿ one B H K one ಮನೆ ಬರುತ್ತೆ, two B H K one ಮನೆ ಬರುತ್ತೆ. ಇದು ಬಂದು ಹೆಸರುಘಟ್ಟ ಮೈನ್ ರೋಡ್ ಬಿಳಿಜಾಜಿ ಹತ್ರ ಬರೋ ಅಂಥದ್ದು. ಫ್ರೆಂಡ್ಸ್, ನೀವು ಇವಾಗ ಏನು ನೋಡ್ತಿದ್ದೀರಾ, ಏಳು ಮನೆನೂ ಕೂಡ ಮಾರಾಟಕ್ಕಿರುವಂಥದ್ದು. ಸೊ ಏಳು ಮನೆಯಲ್ಲೂ ಕೂಡ ವರ್ಕ್ ನಡೀತಿದೆ, ಇನ್ನ ಪೂರ್ತಿಯಾಗಿ ಫಿನಿಶಿಂಗ್ ಆಗಿಲ್ಲ. ನಿಮಗೆ ಮನೆ ಓಕೆ ಆಯಿತು ಅಂತ ಅಂದ್ರೆ ಯಾವ ಮನೆ ಬೇಕು ಅದನ್ನ ಸೆಲೆಕ್ಟ್ ಮಾಡಿಕೊಂಡು ಸಮ್ ಅಮೌಂಟ್ ಅಂತ ಪೇ ಮಾಡಿದ್ರೆ ನೆಕ್ಸ್ಟ್ ಬೇಕಾದ್ರೆ ಬಂದು ನೀವು ಯಾವ ಮನೆ ಬೇಕು ಆ ಮನೆಗೆ ಮೂವ್ ಆನ್ ಆಗ್ಬೋದು. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಮರಿದಲೆ ಲೈಕ್ ಮಾಡಿ, Subscribe ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಾದರೂ ಈ ಥರ ಒಂದು ರೆಂಟಲ್ ಇನ್ಕಮ್ ಬರುವಂಥ ಮನೆ ಏನಾದರೂ ನೋಡ್ತಿತ್ತು ಅಂದರೆ ಅವ್ರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಮರಿದಲೆ ಶೇರ್ ಮಾಡಿ. ಔಟ್ಸೈಡೆಲ್ಲ ತುಂಬ ಕಡೆ ಫಾರ್ಟಿ ಲ್ಯಾಕ್ಗೆ ಸೈಟ್ ಸಿಗ್ತಿದೆ. ಸೊ ಇಲ್ಲಿ ನೋಡಿದ್ರೆ ಸೈಟು ಪ್ಲಸ್ ಮನೆ ಎರಡು ಸೇರಿ ಫಾರ್ಟಿ ಲ್ಯಾಕಿಗಿದೆ. ಸೊ ಮಿಸ್ ಮಾಡ್ದಲೇ ಬಂದು ಆದಷ್ಟು ಬೇಗ ಫ್ಯಾಮಿಲಿ ಜೊತೆ ಮನೆ ವಿಸಿಟ್ ಮಾಡಿ. ನಿಮಗೆ ಓಕೆ ಆಯಿತು ಅಂತ ಅಂದರೆ ವರ್ಕ್ನ ಫಿನಿಶಿಂಗ್ ಮಾಡಿಕೊಡ್ತಾರೆ. ನೆಕ್ಸ್ಟು ಇಮ್ಮಿಡಿಯೇಟ್ ನೀವು ಮನೆ ಒಳಗಡೆ ಬರ್ಬೋದು. ಸೊ ಬನ್ನಿ, ತಡ ಮಾಡ್ದಲೆ ಮನೆ ಒಳಗಡೆ ಹೋಗೋಣ. ಸೊ ಇಲ್ಲಿಂದ just one and half kilometre distance ಎಲ್ಲ ಹೆಸರುಘಟ್ಟ ಸಿಗುತ್ತೆ. ಮತ್ತೆ ಸ್ಕೂಲು ಕಾಲೇಜಸ್ ಎಲ್ಲ ತುಂಬಾನೇ ನಿಯರಲ್ಲಿ ಸಿಗುವಂಥದ್ದು, ಬಿಳಿಜಾಜಿ ವಿಲೇಜ್ಗೆ ಅಟ್ಯಾಚ್ಡ್ ಆಗಿ ಇರುವಂಥದ್ದು. ಇದು ಸಂಪು ಬರುತ್ತೆ. ಸೊ ಇಲ್ಲಿ ಸಿಲಿಂಡರ್ಗಳನ್ನ ಇಡೋದಕ್ಕೆ ಜಾಗನೂ ಕೂಡ ಇದೆ. ವರ್ಕು ಫಿನಿಶಿಂಗ್ ಆಗಿಲ್ಲ, ಸೊ ಇಮ್ಮಿಡಿಯೇಟ್ ಸ್ವಲ್ಪ ಟೈಮ್ ತಗೊಂಡು ಮಾಡ್ಕೊಡ್ತಾರೆ. ಇನ್ನು ಇದು ಪಾರ್ಕಿಂಗ್ ಬರುತ್ತೆ, ಒಂದೆರಡು ಬೈಕು ಈಸಿಯಾಗಿ ನಿಲ್ಸ್ಕೊಬೋದು. ಇದು ಬಂದು ಹಾಲ್ ಬರುವಂಥದ್ದು. ಹಾಲಲ್ಲಿ ನಿಮಗೆ ಟಿ ವಿ ಕ್ಯಾಬಿನೆಟ್ ವರ್ಕ್ನೆಲ್ಲ ಕಂಪ್ಲೀಟ್ ಮಾಡಿಕೊಟ್ಟಿದ್ದಾರೆ. ಇನ್ನು ಇದು ದೇವ್ರ ಮನೆ ಬರುತ್ತೆ. ಸೊ ಆಲ್ರೆಡಿ ಡೋರ್ನೆಲ್ಲ ಹಾಕೊಟ್ಟಿದ್ದಾರೆ. ಇದು ದೇವ್ರ ಮನೆ ಬರುವಂಥದ್ದು. ಇನ್ನು ಇದು ಬಂದು ಕಿಚನ್ ಬರುತ್ತೆ. ಇದು ಗ್ರೌಂಡ್ ಫ್ಲೋರಲ್ಲಿ ಸಿಗುವಂಥ ಫಸ್ಟ್ ರೂಮ್. ಇನ್ನ ವರ್ಕ್ ನಡೀತಿದೆ, ವರ್ಕ್ ಪೂರ್ತಿಯಾಗಿ ಫಿನಿಶಿಂಗ್ ಆಗಿಲ್ಲ. ತುಂಬಾನೇ ಕಡಿಮೆ ಬಜೆಟಲ್ಲಿ ಸಿಗ್ತಿರೋದ್ರಿಂದ ಆದಷ್ಟು ಬೇಗ ಬಂದು ಫ್ಯಾಮಿಲಿ ಜೊತೆ ಮನೆ ವಿಸಿಟ್ ಮಾಡಿ. ನಿಮಗೆ ಮನೆ ಓಕೆ ಆಯಿತು ಅಂತ ಅಂದರೆ ಅಟ್ಲೀಸ್ಟ್ ಒಂದು ಬುಕ್ಕಿಂಗ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೇಕಾದರೆ ನೀವು ಯಾವ ಈ ಏಳು ಮನೇಲಿ ಯಾವ ಮನೆ ನಿಮಗೆ ಬೆಟರ್ ಅನಿಸುತ್ತೋ ಅದನ್ನು ಪರ್ಚೇಸ್ ಮಾಡ್ಬೋದು. ಸೊ ಇದು ನಿಮಗೆ ರೂಮ್ ಬರುವಂಥದ್ದು. ಇದರಲ್ಲಿ ವಾರ್ಡ್ರೋಬ್ ವರ್ಕ್ ಇದು. ಇದು ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಇದು ಫಸ್ಟ್ ರೂಮ್ ಬರುವಂಥದ್ದು.
ಇನ್ನು ಇದು ಬಂದು ಸೆಕೆಂಡ್ ರೂಮ್. ಸೊ ಈ ರೂಮಲ್ಲೂ ಕೂಡ ಇದು ವಾರ್ಡ್ರೋಬ್ ವರ್ಕ್ ಬರುತ್ತೆ. ಇದು ಸೆಕೆಂಡ್ ರೂಮ್ ಬರೋ ಅಂಥದ್ದು. ಮನೆ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ಇಲ್ಲೇನೆ ಪ್ರೈಸ್ ವೈಸು ಜಾಸ್ತಿ ಇದೆ. ನೀವು ಸೈಟ್ ನೋಡ್ತೀರಾ ಅಂದ್ರೂ ಕೂಡ, ಈಗ ಒಂದು ಕನ್ವರ್ಷನ್ ಸೈಟ್ ನೋಡ್ತೀರಾ ಅಂದ್ರೆ ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆ ಥರ ಇರುತ್ತೆ. ಸೊ ಇಲ್ಲಿ ಬೇಕಾದ್ರೆ ನೀವು ಇಲ್ಲಿ ನೀವು ಸ್ಟೇ ಆಗಿ ಫಸ್ಟ್ ಫ್ಲೋರು ಬೇಕಾದ್ರೆ ರೆಂಟಿಗೂ ಕೊಟ್ಕೊಬೋದು, ಇಲ್ಲ ಪೂರ್ತಿಯಾಗಿ ರೆಂಟು ಕೊಡ್ತೀರಾ ಅಂದ್ರೆ ರೆಂಟುಗೆ ಈಸಿಯಾಗಿ ಕೊಡ್ಬೋದು. ಇನ್ನು ಇದು ವಾಶ್ರೂಮ್ ಬರುತ್ತೆ. ನಾನಿವಾಗ ಫಸ್ಟ್ ಫ್ಲೋರ್ಗೆ ಹೋಗ್ತೀನಿ. ಮನೆ ಅಂತೂ ತುಂಬಾನೇ ಚೆನ್ನಾಗಿದೆ. ಏಳು ಮನೆನೂ ಕೂಡ ಚೆನ್ನಾಗಿದೆ. ಎಲ್ಲದರಲ್ಲೂ ಕೂಡ ಗ್ರೌಂಡ್ ಫ್ಲೋರು ಮತ್ತೆ ಫಸ್ಟ್ ಫ್ಲೋರ್ ಬರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಬರುತ್ತೆ, ಫಸ್ಟ್ ಫ್ಲೋರಲ್ಲಿ ಒನ್ ಬಿ ಎಚ್ ಕೆ ಬರುತ್ತೆ. ಸೊ ಆದಷ್ಟು ಬೇಗ ಬಂದು ಫ್ಯಾಮಿಲಿ ಜೊತೆ ಮನೆ ವಿಸಿಟ್ ಮಾಡಿ ನಿಮಗೆ ಓಕೆ ಆಯಿತು ಅಂತ ಅಂದರೆ ಮೂವ್ ಆನ್ ಆಗ್ಬೋದು. ಮತ್ತೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಚಾನಲ್ ನಂಬರ್ನ ಕೊಟ್ಟಿರ್ತೀವಿ, ಆ ನಂಬರ್ಗೆ ಕಾಲ್ ಮಾಡ್ಕೊಂಡ್ ಬನ್ನಿ. ಇನ್ನೂ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀವಿ. ಇನ್ನು ಇದು ಬಂದು ಹೆಸರುಘಟ್ಟ ಮೇನ್ ರೋ ಹೆಸರುಘಟ್ಟಗೆ ಹೋಗೋಕ್ಕೆ ರೋಡು. ಇದೆಲ್ಲ ನೋಡ್ಬೋದು. ಬಿಳಿಜಾಜಿ ವಿಲೇಜ್ ಬರುತ್ತೆ. ವಿಲೇಜ್ ಅಟ್ಯಾಚ್ಡ್ ಆಗೇ ಮಾಡಿರೋದು, ಯಾವುದೇ ಭಯ ಇಲ್ದಲೆ ಆಯಾಗಿರ್ಬೋದು. ಸೊ ಏನಾದ್ರು ಟೆರಸ್ ಬರುತ್ತೆ, ಮತ್ತೆ ಒನ್ ಬಿ ಎಚ್ ಕೆ ಬರುವಂಥದ್ದು. ಇಲ್ಲಿ ಬಟ್ಟೆ ಏನಾದರೂ ವಾಶ್ ಮಾಡ್ಕೊಬೋದು. ಇದು ಫಸ್ಟ್ ಫ್ಲೋರಲ್ಲಿ ಸಿಗುವಂಥ ಹಾಲ್. ಸೊ ಇದ್ರಲ್ಲೂ ಕೂಡ ಟಿ ವಿ ಕ್ಯಾಬಿನೆಟ್ ಎಲ್ಲ ವರ್ಕ್ ಆಗಿದೆ. ಸೊ ಇಲ್ಲಿ ವರ್ಕ್ ಇರೋರು ಈಗ ಪ್ರೆಸೆಂಟ್ಗೆ ಇಲ್ಲಿದ್ದಾರೆ ಅಷ್ಟೆ. ಇದು ದೇವ್ರ ಮನೆ ಬರೋ ಅಂಥದ್ದು. ಇದ್ರ ಬೆಲೆ ಬಂದು ನಲ್ವತ್ತು ಲಕ್ಷ ಇದೆ. ತುಂಬಾ ಕಡಿಮೆ ಬಜೆಟ್ ಅಲ್ಲಿ ನೋಡೋರು ಹಂಡ್ರೆಡ್ ಪರ್ಸೆಂಟ್ ಮೂವ್ ಆನ್ ಆಗ್ಬೋದು. ಇದು ಬಂದು ಕಿಚನ್ ಬರುತ್ತೆ. ಕಿಚನ್ ದೊಡ್ಡದಾಗೇನೆ ಇದೆ ಫಸ್ಟ್ ಫ್ಲೋರ್ ಅಲ್ಲಿ. ಸೊ ಇದು ಬಂದು ರೂಮ್ ಬರುವಂಥದ್ದು. ಈ ರೂಮು ಕೂಡ ದೊಡ್ಡದಾಗಿದೆ. ಇದು ವಾರ್ಡ್ರೋಬ್ ವರ್ಕ್ ಬರುತ್ತೆ. ಇನ್ನ ವರ್ಕು ಫಿನಿಶಿಂಗ್ ಆಗಿಲ್ಲ, ವರ್ಕ್ನ ಪೂರ್ತಿಯಾಗಿ ಫಿನಿಶಿಂಗ್ ಮಾಡ್ಕೊಡ್ತಾರೆ. ಇನ್ನ ಇದು ವಾಶ್ರೂಮ್ ಬರುವಂಥದ್ದು. ಇನ್ನ ಮೇಲ್ಗಡೆ ಹೋದ್ರೆ ಸಿಂಟೆಕ್ಸ್ ಇದೆ. ಸೊ ಇದ್ರ ಪಕ್ಕ ಇನ್ನೂ ಒಂದು ಮನೆ ಇದೆ. ಸೊ ಅದನ್ನು ತೋರಿಸ್ಕೊಡ್ತೀವಿ. ಈ ಮನೆ ಪಕ್ಕದ ಮನೆ ಯಾವ ತರ ಇದೆ, ಇನ್ನ ಸೇಮ್ ಐದು ಮನೆನೂ ಅದೇ ತರ ಬರುತ್ತೆ. ಬಿಳಿಜಾಜಿ ವಿಲೇಜ್ ಅಲ್ಲಿ ಈ ಮನೆ ಇರುವಂತದ್ದು ಟ್ವೆಂಟಿಗೆ thirty five seven hundred square feet ಅಲ್ಲಿ ಇದೆ. ಸೊ ಇನ್ನ ವರ್ಕು ಯಾವುದು ಕಂಪ್ಲೀಟ್ ಆಗಿಲ್ಲ, ವರ್ಕ್ ನಡೀತಿದೆ. ಸೊ ನಿಮ್ಗೆ ಮನೆ ಏನಾದ್ರೂ ಓಕೆ ಆಯಿತು ಅಂತ ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಫ್ಯಾಮಿಲಿ ಜೊತೆ ಬಂದು ಮನೆ ವಿಸಿಟ್ ಮಾಡಿ. ಈ ಏಳು ಮನೇಲಿ ನಿಮ್ಗೆ ಯಾವ್ದು ಓಕೆ ಆಗುತ್ತೆ ಅದನ್ನ ಈಸಿಯಾಗಿ ಮೂವ್ ಆನ್ ಆಗ್ಬೋದು.
ನೋಡ್ಬೋದು, ಇದು ಬಂದು ಪಾರ್ಕಿಂಗ್ ಬರೋ ಅಂಥದ್ದು. ಈ ಏಳು ಮನೆಗಳು ಕೂಡ ಸೇಮ್ ಬರುತ್ತೆ, ಸೇಮ್ ಮೆಜರ್ಮೆಂಟು, ಸೇಮ್ ಕಾಸ್ಟೇ ಇರುವಂಥದ್ದು. ಏಳು ಮನೇಲಿ ನಿಮ್ಗೆ ಯಾವ್ದು ಓಕೆ ಆಗುತ್ತೋ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮೂವ್ ಆನ್ ಆಗ್ಬೋದು. ಇದು ಟ್ವೆಂಟಿಗೆ ತರ್ಟಿ ಫೈವ್ ಅಲ್ಲಿ ಕಟ್ಟಿರೋ ಅಂಥದ್ದು. ಇದು ಪಾರ್ಕಿಂಗ್ ಬರುತ್ತೆ, ಒಂದು ಕಾರು ಬೈಕ್ನ ನಿಲ್ಸ್ಕೊಬೋದು. ಇನ್ನು ಇದು ಸಿಲಿಂಡರ್ ಇಡೋದಕ್ಕೆ ಜಾಗ, ಇದು ಸಂಪು ಬರುತ್ತೆ. ಲಾಕ್ ಆಗಿದೆ ಮನೆ. ಸೊ ಈ ಏಳು ಮನೆ ಏನಿದೆ same measurement, same price, same ಲೊಕ್ಯಾಲಿಟಿಲೇ ಬರುವಂಥದ್ದು. ಹೆಸರುಘಟ್ಟ ಮೈನ್ ರೋಡ್ ಬಿಳಿಜಾಜಿಯಲ್ಲಿ ಇರೋವಂಥದ್ದು. ನಿಮಗೆ ಮನೆ ಓಕೆ ಆಯಿತು ಅಂತ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಿ ಮೂವ್ ಆನ್ ಆಗ್ಬೋದು. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಬಂದು ಮನೆ ವಿಸಿಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ ಹಾಕಿರ್ತೀವಿ, ಮಿಸ್ ಮಾಡ್ದಲೇ ಆ ನಂಬರ್ಗೆ ಕಾಲ್ ಮಾಡಿ. ಒಂದು ಒಳ್ಳೆ ಬೆಸ್ಟ್ ಪ್ರೈಸಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀವಿ. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ಪ್ಲೀಸ್ ಮರಿದಲ್ಲೇ ಲೈಕ್ ಮಾಡಿ, Subscribe ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಾದರೂ ಈ ಥರ ಒಂದು ರೆಂಟಲ್ ಇನ್ಕಮ್ ಬರುವಂಥ ಮನೆ ಏನಾದರೂ ನೋಡ್ತಿತ್ತು ಅಂದರೆ ಅವ್ರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಮರಿದಲೇ ಶೇರ್ ಮಾಡಿ. ಇನ್ನು ಈ ಮನೆಯಿಂದ ಜಸ್ಟು ನಿಮಗೂ one one to one and half kilometre distance ಒಳಗಡೆ ಎಲ್ಲ school, college, hospital, medical, super market, gym ಅದೆಲ್ಲ just one and half kilometre distance ಒಳಗಡೆ ಸಿಗುವಂಥದ್ದು. ಇಲ್ಲಿಂದ just one to one and half kilometre ಒಳಗಡೆ ಎಲ್ಲ ನಿಮಗೆ ಹೆಸರುಘಟ್ಟ ಸಿಗ್ಬಿಡುತ್ತೆ. ಹೆಸರುಘಟ್ಟ ಅಲ್ಲಿ ಬೇಸಿಕ್ ನೀಡ್ಸ್ ನಿಮ್ಗೆ ಏನೇನು ಬೇಕು ಎಲ್ಲಾನು ಸಿಗುತ್ತೆ. ಸೊ ಆದಷ್ಟು ಬೇಗ ಬಂದು ಫ್ಯಾಮಿಲಿ ಜೊತೆ ಮನೆ ವಿಸಿಟ್ ಮಾಡಿ. ಒಂದು ಒಳ್ಳೆ ಬೆಸ್ಟ್ ಪ್ರೈಸಿಗಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಿದೆ. ನೋಡ್ಬೋದು, ಅಕ್ಕಪಕ್ಕ ಮನೆಗಳು ಮನೆಗಳು ಪೂರ್ತಿಯಾಗಿ ಫಾರ್ಟಿ ಲ್ಯಾಕ್ಗೆ ಇರುವಂಥದ್ದು. ಸೊ ಮಿಸ್ ಮಾಡ್ದಲೇ ಬಂದು ಫ್ಯಾಮಿಲಿ ಜೊತೆ ಮನೆ ವಿಸಿಟ್ ಮಾಡಿ. Thank you.